ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಆರ್ಟಿಒ ಅಧಿಕಾರಿಗಳು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ನಿಮ್ಮ ಕಣ್ಣು ಮುಂದೆ ಮರಳು ತುಂಬಿಕೊಂಡು ಹೋಗುತ್ತಿರುವ ಟಿಪ್ಪರ್ಗಳನ್ನು ಬಿಟ್ಟು ಕಳಿಸುತ್ತೀರಿ, ನಮಗೆ ಯಾಕೆ ನೀವು ತೊಂದರೆ ಮಾಡುತ್ತೀರಿ ಎಂದು ಅಧಿಕಾರಿಗಳಿಗೆ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಅಧಿಕಾರಿಗಳು ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರಿ ಪ್ರತಿನಿತ್ಯ ಸಾರ್ವಜನಿಕರಿಗೆ ತೊಂದರೆ ಮಾಡುತ್ತಾರೆ ಎಂದು ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಹೇಳಕತ್ತೀನ.
ಅಲ್ಲ, ನೀವು ಹೋಗೋ ಬೈಕ್ ಕೀ ಯಾಕೆ ಕಸ್ಕೊಂತೀರಾ? ಹೋಗೋ ಬೈಕ್ ನೀವು ಕೀ ಯಾಕೆ ಕಸ್ಕೊಂತೀರಾ?
ನಿಮ್ಮ ಹತ್ರ ಎಲ್ಲ ಇರ್ತ, ಎಲ್ಲ ಬೋರ್ಡ್ ಯಾಕೆ ತರ್ಬೇಕು? ಹೇಳ್ರಿ.
ಹೋಗೋ ಬೈಕ್ ಎಲ್ಲ ಕೀ ಕಸ್ಕೊಳ್ಳೋದು ಏನ್ ನಿಮ್ದೇ ನಡೀತೈತೆ ಅಂತ ಮಾಡ್ತೀರಾ ಏನೇ ನೀವು? ಅದನ್ನ ನೀವು ಕೀ ಕಸ್ಕೊಳ್ಳೋಂಗಿಲ್ಲ, ನೀವು ಬಂದು ಹೇಳಿ. ಹಾ, ಕೀ ಯಾಕೆ ಕಸ್ಕೊಂತಾರೆ? ನಿಮ್ಗೆ ಏನ್ ರೈಟ್ಸ್ ಇದೆ ನಿಮ್ಗೆ ಕಿತ್ಕೊಳ್ಳಕ್ಕೆ? ಏನ್ ಬೇಕಾದಂಗ್ ಮಾಡೋದು ನೀವು RTO ಅಂತಂದ್ರೆ?
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ತರ್ಬ್ರಿ.
ಮತ್ತೆ ಅದಕ್ಕೆ ಮತ್ತೆ ತರಬಿದ್ರೆ ಗೊತ್ತಾಗತ್ತಲ್ಲ ನಮ್ಗೆ, ನೋಡ್ಬೇಕೆ ಟೈಮ್ ಬೇಕಾ ಬೇಡ್ರಿ.
ಈಗ ಅವನು ನೋಡಿದ್ರಿಲ್ಲ ಅವ, ನೀವು ನೋಡಿದ್ರಿಲ್ಲ ಅವನು.
ಯಾವ್ದು ನೋಡಿದ್ರಿ? ಯಾವ್ದು ನೋಡಿದ್ರ?
ಈಗ ಎಲ್ಲೋ ಬೋರ್ಡ್ ತರ್ಬಿದ್ದಿಲ್ಲ.
ಹಾ, ಬಿಟ್ರಲ್ಲ ಮತ್ತೆ ನೋಡಿದಕ್ಕೆ ಡಾಕ್ಯುಮೆಂಟ್ ಇದ್ರೆ ಬಿಟ್ಟವಲ್ಲ ಮತ್ತೆ.
ಏನ್ ನೋಡ್ತೀರಿ? ಎಲ್ಲೋ ಬೋರ್ಡ್ ಡಾಕ್ಯುಮೆಂಟ್ಸ ಚೆಕ್ ಮಾಡ್ಲಿಲ್ಲ ನೀವು. ಅಲ್ಲಿ ಬಂದು ನಿಂತಿದ್ದ ಗಾಡಿ ಆಟೋ ಬೋರ್ಡ್, ಆಟೋ ರಿಕ್ಷಾ ಅಲ್ರಿ, ಕಾರ್ ಗಾಡಿ
ಆಟೋ ರಿಕ್ಷಾದ ಯಾವ ಕಾರ್ ಗಾಡಿ ಇದು?
ಹೋಯ್ತ್ರಿ ಅಲ್ಲಿ ಒಂದು ನಾವು ನೋಡಿದ್ವಿ, ಅಲ್ಲಿ ಕಣ್ಣಾರೆ ನೋಡಿದ್ವಿ.
ಹೊಸ ಗಾಡಿ ಇದ್ರೆ ಚೆಕ್ ಮಾಡಿ, ಇಲ್ಲಿ ಚೆಕ್ ಮಾಡ್ತಕ್ಕ ಬಿಟ್ರದ್ರಿ.
ಚೆಕ್ ನೋಡ್ರಿ ನೀವು. ಅಲ್ಲ, ಈಗ ಯಾರನ್ನಾರ ಅರ್ಜೆಂಟ್ ಬಿಟ್ಟು ಬರಕ್ ಬಂದಿರ್ತಾರ. ಸೈಕಲ್ ಮೋಟ್ರ್ಗಳು ತರ್ಬೇಕು ತಪ್ಪೋದಲ್ಲ. ಸೈಕಲ್ ಮೋಟ್ರ್ ಯಾರನ್ನ ಅರ್ಜೆಂಟ್ ಬಿಟ್ಟು ಬರಕ್ ಬಂದಿರ್ತಾರ. ಆ ಪಾಪ ಅವ ಹೊಸ ಹುಡುಗಿರ್ತಾನ, ರೊಕ್ಕ ಇರೋದಿಲ್ಲ ಅವನ ಹತ್ರ.
ನಾವೇನ್
ಅಲ್ಲ, ಅದು ಇರ್ಲಿ, ನೀವು ಕೀ ಯಾಕೆ ಕಸ್ಕೊಳ್ಳೋದು?
ಗಾಡಿ ಸೀಜ್ ಮಾಡಿದೇವೆ ನಾವೇನಾದ್ರು?
ಇವ ಈ ಹುಡುಗ ಏನ್ ಮಾಡಕತ್ತ?
ಅವಾಗ್ಲಿಂದ ನೋಡ್ತಾ ಇದೀವಿ ಸರ್, ಎರಡು ಗಾಡಿ ಕೀ ಕಸ್ಕೊಂಡಿದ್ದಾರೆ ಇವರು.
ಇವ ಏನ್ ಮಾಡಕತ್ತಾನ?
ಗಾಡಿ ಸೀಜ್ ಮಾಡಿದವ್ರೆ
ಗಾಡಿ ಸೀಸ್ ಮಾಡ್ಲಿಲ್ಲ ಅಂದ್ರೆ ಇವ ಏನ್ ಮಾಡ್ತಾನ?
ಅಲ್ರಿ ಇವ್ರೆ.
ಜಗ್ತಾನ ಗಾಡಿ.
ನೋಡ್ರಿ ಲೇತಾನೆ, ಕೆಲವೊಬ್ರು ನಿಲ್ಲಿಸಂಗ ಓಡ್ಕೊಂಡು ಹೋಗ್ತಾರೆ. ಅವಾಗ ನಾವೇನ್ ಮಾಡೋಣ ಹೇಳಿ?
ಏನ್ ಹೊಡ್ಕೊಂತ
ಗಾಡಿ ನಿಲ್ಸದಂಗ ಓಡ್ಕೊಂಡು ಹೋಗ್ತಾರೆ. ನಾವು ನೀವು ನಿಲ್ಸಿ, ನಾವೇ ನಿಮ್ಗೆ ನಮ್ಮಕ್ಳು ಇದು ಮಾಡಲ್ವ, ನಿಂದಿಸಿ.
ನೀವು? ಸೈಕಲ್ ಮೋಟರ್ಗಳು ಯಾರಿಗಾರ ಅರ್ಜೆಂಟ್
ಸರ್? ಹಂಗಾರೆ ಟಿಪ್ಪರ್ ಹಿಡೀರಿ, ಹಂಗಾರೆ ಟಿಪ್ಪರ್ ಲೋಡ್ ತುಂಬ್ಕೊಂಡು ಹೋಗಲ್ಲ, ಟಿಪ್ಪರ್ ಹಿಡೀರಿ. ನಿಮ್ ಮುಂದೆನೆ ಮೂರ್ ಗಾಡಿ ಹೋದ್ವು, ಈಗ ಒಬ್ರು ತರಬ್ಲಿಲ್ಲ ನೀವು.
ಏನ್ ಮಾಡ್ತೀರಿ ನೀವು?
ಹಾ, ಅಂತಾವ್ ತರಬಂಗಿಲ್ಲ ನೀವು
ಏನ್ ಮಾಡ್ತೀರಿ? ಎಲ್ಲ ಗೊತ್ತದ ನನಗ,
ಸರ್. ಅವರು
ಎಲ್ಲ ಗೊತ್ತದ.
ಹಾ,
ನೀವು ಎಲ್ಲಿ ನಿಂತು ಚೆಕಪ್ ಮಾಡ್ಬೇಕು, ನಾವು ಮಾಡಿ ಅದು ಹಣೆ ಬರ.
ನೀವು ಉಸ್ಕಿನ್ ಲೋಡಿಗೆ ನಿಮ್ ಇದ್ರಿಗೆ ಮೂರ್ ಗಾಡಿ ಹೋದ್ವು, ಉಸ್ಕಿನ್ ಒಂದ್ ಗಾಡಿ ನಿಲ್ಲಿಸ್ಲಿಲ್ಲ ನೀವು, ಚೆಕ್ ಮಾಡ್ಲಿಲ್ಲ
40 ವರ್ಷ
ಮಾಡಕತ್ತಿದಲ್ಲ ಇದೇ ಬರ
ಸರ್. ಎಲ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ಹೋಗೋ ಬೈಕ್ ಕೀ ಕಸ್ಕೊಂತೀರ ಹೊರತು ನೀವು ಲೋಡ್ ಗಾಡಿಗಳನ್ನ ಚೆಕ್ ಮಾಡ್ತಾ ಇಲ್ಲ.
ಎಲ್ಲರಿ
ಈ ಕೆಲಸ ಅಲ್ಲ ನಿಮ್ಮದು ಮಾಡೋದು ಸರ್.
ಮಾಡೋದು ಮಾಡಕತ್ತೇವೆ.
ಮಾಡೋದ್ ಮಾಡ್ರಿ ಸರ್, ಅದನ್ನ ನೀವು ಮಾಡೋದ್ ಮಾಡಿ. ಲೋಡ್ ಗಾಡಿ ಯಾಕೆ ಚೆಕ್ ಮಾಡ್ತಾ ಇಲ್ಲ ನೀವು?
ನೀವ್ಯಾಕೆ ನನ್ ಕೆಲ್ಸಕ್ಕೆ ತೊಂದರೆ ಮಾಡ್ತಾ ಇದಾರ?
ತೊಂದ್ರೆ ಮಾಡ್ತಾ ಇಲ್ಲ ಸರ್, ನಾವು ಕೇಳ್ತಾ ಇದೀವಿ ನಿಮ್ಮನ್ನ.
ಕಂಪ್ಲೇಂಟ್
ತೊಂದ್ರೆ ಮಾಡ್ತಾ ಇರೋದು ನೀವು, ತೊಂದ್ರೆ ಮಾಡ್ತಾ ಇರೋದು ನೀವು, ತೊಂದ್ರೆ ಮಾಡ್ತಾ ಇರೋದು ನೀವು,
ಮಾಡ್ತೀರ, ತೊಂದರೆ ಮಾಡ್ತೀರಿ ಅಂತೇಳಿ
ಸರ ತೊಂದ್ರೆ ಮಾಡತ್ರಿ ಸರ್ ನೀವು.
ಬೈಕ್ ಕೀ ಕಸ್ಕೊಂತಾ ಇರೋದು ನೀವು.
ಮಾಡೋದೇ ಡ್ಯೂಟಿ ಮಾಡೋದು.
ಸರ ಚೆಕ್ ಮಾಡಕ್ ಟಿಪ್ಪರ್ಗಳು ಹಿಂಗ ಆಗಾರ್ದ ನಾವ್ ಒಂದ್ ತಾಸ ಆಯ್ತ್ ನೋಡಕತ್ ನಿಮ್ ಇಲ್ಲಿ ಹಿಡಿಯಕತ್ತಿದ್ ಎರಡು ಟಿಪ್ಪರ್ ಒಂದ್ ಹಿಡಿಲ್ಲ ಸರ್ ನೀವು.
ಹಾ, ಮಾಡಿ.
ಒಂದು ಟಿಪ್ಪರ್ ತರ್ಬಿಲ್ಲ ನೀವು.
ನಾವ್ ಇಲ್ಲೇ ನಿಂತ್ಕೊಳ.
ಸರ ಟೈಮ್ ಅಲ್ರಿ, ಅವ್ರೆಲ್ಲ ಆಟೋಕ್ ಅಲ್ಲಿ ಮಟ್ಟ ಹೋಗಿ ಹೋಗಿ ಹಿಡಿಯತ್ತಾರ, ಬೆನ್ನ ಹತ್ತಿ ಹಿಡಿತಾರ ಆಟೋಕ್.
ಏನ್ ಬರ್ಲಿಕ್ಕೆ ಟೈಮ್ ಬೇಕು? ಬರ್ಲಿಕ್ಕೆ ಏನ್ ಟೈಮ್ ಬೇಕು? ಬರ್ಲಿಕ್ಕೆ ಏನ್ ಟೈಮ್ ಬೇಕು ನಿಮ್ಗ?
ಆಟೋಕ್ ಬೆನ್ನ ಹತ್ತಿ ಹಿಡಿತಾರ, ಇದಕ್ಕೆ ಹಿಡಿಯಂಗಿಲ್ಲ.
ಏನ್ ಮಾತಾಡ್ರಿ? ಮಾತಾಡಿದ್ರು ಏನ್ ಮಾಡ್ತೀರಿ ನಿಮಗ್ ಗೊತ್ತದ ನನಗ. ನಾನು ಏನ್ ಮಾಡ್ತೀನಿ ಗೊತ್ತಾಗತ್ತೆ.
ಆಯ್ತ್ ಸರ, ಟಿಪ್ಪರ್ ಹಿಡ್ರಿ. ಇಂಥವಕ್ಕೆಲ್ಲ ಬೈಕಿಗೆ ಹಿಡಿತಾರ ಸರ್, ದೊಡ್ಡ ದೊಡ್ಡ ಗಾಡಿ ಹಿಡಿಯಂಗಿಲ್ಲ. ಎಲ್ಲ ಹಿಡಿಯತ್ತಿಲ್ಲ ಸರ.
ಇಲ್ಲಿ ಇರ್ಬೇಕು
ನಾನು ಆಗರದ ನೋಡತ್ತೀನಿ, ಆಟೋಗಳಿಗೆ ಅಲ್ಲಿ ಮಟ್ಟ ಹೋಗಿ ಹಿಡಿತಾರ. ಅದ ಟಿಪ್ಪರ್ ಕಿಡಿಯನ್ರಿ, ಕೈ ಒಂದ್ ಟಿಪ್ಪರ್ ಕೈ ಮಾಡ್ಲಿಲ್ಲ ನೀವು ಸರ. ಹಿಡ್ದೇ ಇಲ್ರಿ, ಒಂದು ಗಾಡಿ ಹಿಡ್ದಿಲ್ಲ, ಹಿಡ್ದೇ ಇಲ್ರಿ ಸರ, ಹಿಡ್ದೇ ಇಲ್ರಿ.
ಎಲ್ಲ ಏನ್ ಮಾಡ್ತೀರಿ ಹಣೆ ಬರ್ದಾಗ? ಎಲ್ಲ ಏನ್ ಮಾಡ್ತೀರಿ?
ಎಲ್ಲಿ ಹಿಡ್ದ್ರಿ?
ಯಾವ ಟಿಪ್ಪರ್ ಹಿಡಿದ್ರಿ ತೋರ್ಸ್ರಿ.
ನಾವ್ ಅದನ್ನ ನೋಡ್ತೀವಿ
ಟಿಪ್ಪರ್ದಾಗ ಏನ್ ಬರ್ದ್ರಿ?
ಸರ. ಆಫೀಸ್ ನಡ್ರಿ, ಇಲ್ಲಿ ಹಿಡೀರಿ, ಇಲ್ಲಿ ಹಿಡೀರಿ, ಈ ರೊಟ್ಟಿಗೆ ಹಿಡ್ರಿ.
ನಾಯಕ್ ಬರ್ರಿ
ಹಿಡ್ದೇ ಇಲ್ರಿ. ಎಷ್ಟೋತನ ನಾವು ಇಲ್ಲಿ ಎಷ್ಟೋತನ ಮಂದಿ ನೋಡಕ್ ಹೊತ್ತೇ ಇದೆ, ಎಲ್ಲಾರು ಗಾಡಿಗಳು ಹಿಡಿಯತ್ತೀರಿ
ಸ್ವಾಮಿಗಳ, ನೀವು ಇಲ್ಲ ಮಾಡೋದಲ್ಲ, ಹೊರಗೆ ನಿಲ್ರಿ, ಮಾಡ್ರಿ. ಇವು ಎಲ್ಲ ನೋಡ್ರಿ, ಮರ್ಯಾದೆ ಕಳ್ಕೊಂಡು ಹೋಗೋದಾಗತ್ತೆ.
ಸರ.
ಅಲ್ಲ, ಯಾಕ
ಹಂಗಿಲ್ಲ ಅಲ್ಲ. ಹಾ ಸರ,
ಇವು ಮಹಾರಾಷ್ಟ್ರ ಗಾಡಿ ಇವನ್ ತರಬ್ರಿ, ಟಿಪ್ಪರ್ಗಳು ತರಬ್ರಿ, ನಾನು ಒಪ್ತೇನೆ.
ಹಾ, ನೀವ್ ದೊಡ್ಡ ಗಾಡಿ ಹಿಡೀರಿ.
ಸೈಕಲ್ ಮೋಟರ್ ತಗೊಂಡ್ ಪಾಪ ಯಾರು ಬಿಡಕ್ ಹೋಗಿರ್ತಾನವ.
ಅವ್ ಎಲ್ಲಾರು ಪೇಪರ್ ಇಟ್ಕೊಂಡ್ ಅಡ್ಡಾಡಕಲ್ಲ ಸರ.
ಅಲ್ಲಿ ನಾವೇನನ್ನೋದು
ಹಾ ಸರ, ಗಾಡಿಗಳನ್ನ ಹಿಡ್ಕೊಂಡ್ ಕೂತ್ರಂದ್ರ ಸಣ್ಣ ಸಣ್ಣ ಗಾಡಿಗಳು ಹೆಂಗ್ರಿ ಸರ?
ಅಲ್ಲ, ಹೆಣ್ಣಲ್ಲಿ ಹಿಡಿದಿರ್ತಾನ ಹುಡುಗ.
ನೋಡ್ತೇವೆ, ಆನ್ಲೈನ್ ನೋಡ್ತೇವೆ, ಬಿಡ್ತೇವಲ್ಲ.
ಸರ, ಆದ ಟಿಪ್ಪರ್ ಒಂದು ಅಂತ ಹಿಡ್ದಿಲ್ರಿ. ನಾನು ಬಾಳತನ ನೋಡಕ ಸರ, ಅಲ್ಲೇ ಕೂತ್ ಎಲ್ಲಾರು ನೋಡಕತ್ತೀವಿ ಸರ.
ಸರ್. ನೋಡೋದಕ್ ತಪ್ಪಿಲ್ಲ, ಬಟ್ ಅವ್ರ ಏನ್ ಮಾಡ್ತಾ ಇದಾರೆ ಅಂದ್ರೆ ಹೋಗೋ ಬೈಕ್ ಕೀ ಕಸ್ಕೊಂಡು ಅವ್ರನ್ನ ಗಾಡಿ ಜಗ್ಗಿ ನಿಲ್ಸಾಕತ್ತಾರ, ಅದು ತಪ್ಪಲ್ವಾ?
ಅದ ತಪ್ಪು ಸರ.
ಏ ಅಶೋಕ,
ಹೋಗ್ತಿರ್ತಾ ಆನ್ the way ಹೋಗ್ತಿರ್ಬೇಕಾರೆ ಅಟ್ಲೀಸ್ಟ್
ನೋಡ್ರಿ ಇವ್ರೆ,
ಅಶೋಕ್
ಒಂದ್ ಮಾನವೀಯತೆ ಅನ್ನೋದು ಇರ್ಬೇಕು ಅವ್ರಿಗೆ ಅಲ್ವಾ
ಅಲ್ಲಿ ಹಂಗಿರಲ್ಲ ನೋಡ್ರಿ. ಈಗ ನೀವು ನಾನು ನಿಲ್ಲಿಸ್ತಿರ್ತೇವೆ ಗಾಡಿನ, ಅವ್ರಿಗೇನ್ ಚೆಕ್ ಮಾಡ್ತಾ ಇರ್ತೇವೆ, ಅವ್ರು ನಿಲ್ಲೋದಿಲ್ಲ, ಓಡೇ ಬಿಡ್ತಾರೆ. ಅವಾಗ ಏನ್ ಮಾಡ್ಬೇಕು? ಅದ್ರ ಸಂಬಂಧ ಮತ್ತೆ ಅವ್ರ ಚಾವಿ ಕೊಟ್ಟು
ಸರ್? ಚಾವಿ ತಗೊಳ್ಳೋದು ತಪ್ಪು ಸರ್ ಅಲ್ವಾ?
ನೋಡ, ಸೈಕಲ್ ಮೋಟ್ರಿ
ಆಮೇಲೆ ಬೈಕ್ನವ್ರನ್ನ
ಸರ ಸರ ಇಲ್ಲೇ ಬತ್ತು ತಕೋರಿ, ಇಲ್ಲೇ ಟಿಪ್ಪರ್ ಬತ್ತು ನೋಡ್ರಿ, ಅಲ್ಲಿ ಅಲ್ಲೇ ಬತ್ ನೋಡ್ರಿ, ಟಿಪ್ಪರ್ ಬಂದು ನೋಡ್ರಿ ಸರ.
ಟ್ರಕ್ ಟಿಪ್ಪರ್ ಟ್ರಕ್ ತರ್ಬಿರಿ, ನಾವು ಸೈಕಲ್ ಮೋಟ್ರ್ ತರ್ತೀರಿ.
ಹಿಡಿತೀರೇನೆ?
ಆಯ್ತರ ನಿಲ್ಲಿಸ್ರಿ ಅದನ್ನ, ನಿಲ್ಲಿಸ್ರಿ ಅದನ್ನ ನೋಡೋಣ ಹಂಗಾರೆ.
ಹಿಡಿತೀರೇನ ನೋಡ್ರಿ ಸರ್. ಹಾ, ನೋಡಂಗಿಲ್ರಿ.
ನೀವು ಮುಂದೆ ಹೋರಿ ಸುಮ್ಮನೆ ಸುಮ್ಮನೆ
ಡ್ಯೂಟಿ ಮಾಡಕ್ ಬಿಡ್ರಿ
ಸರ, ಡ್ಯೂಟಿ ಮಾಡಕಲ್ರಿ, ಮಾಡ್ತೀವ್ರಿ. ಡ್ಯೂಟಿ ಮಾಡಕ್ ನಿಮ್ಮೇನ್ ಬ್ಯಾಡ ಅನ್ನಂಗಿಲ್ಲ.
ಡ್ಯೂಟಿ ಮಾಡಿ ಬಿಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಆಯ್ತು ಸರ್, ನಾನು.